ಹ್ಞೂ ಕಣ್ರಿ ಸರ್, ದಿನ ನೆಮ್ಮದಿನೇ ಕೊಡಲ್ಲ ಸರ್ ನಮ್ಮ ಮನೆಗೆ.
ಏನಾಯ್ತು?
ದಿನ ಎಣ್ಣೆ ಕುಡಿದು ಬರ್ತಾನೆ, ಗಲಾಟೆ ಮಾಡೋದು ಸರ್. ನಮಗೆ ಹೊಟ್ಟೆ ಗುರಿತೈತೆ ಸರ್, ಏಳೇ ಬರ್ತು ಸರ್. ರಾತ್ರಿ ನೆಮ್ಮದಿಗೆ ಊಟನೇ ಮಾಡಿ ಸರ್ ನಮ್ಮ ಮನೆಗೆ ಹಂಗೆ ಮಾಡ್ಯಾನ ಸರ್ ಅವನು. ಗಾಡಿ ಎಲ್ಲ ಒಡಗನೆ ಸರ್ ಮಚ್ಚಕೊಂಡು. ಅವ್ರ ಅಪ್ಪನ ಅವ್ನಿಗೆ ಆಲಿ ಇಪ್ಪತ್ತೆಂಟು ವರ್ಷ ಸರ್. ಹೆಂಡ್ತಿನೂ ಬಿಟ್ಟಾನೆ ಎಣ್ಣೆ ಕುಡ್ದು ಕುಡ್ದು ಸರ್. ಇವಾಗ ಎಣ್ಣೆ ಅಂದ್ರೆ ಸರ್ ನನ್ನ ಮಗ ಹಾಳಾಗೋಗಿರೋದು. ರಾತ್ರಿ ಇಟ್ಲು ಊಟನೇ ಮಾಡಿಲ್ಲ ಸರ್ ನಾವು. ಇವಂದೇ ಕಾಟ ಆಗ್ಬಿಟ್ಟೈತೆ ನಮಗೆ.
ಹೋಗ್ತಾನ?
ಹ್ಞೂ, ಕೆಲ್ಸಕ್ಕೆ ಹೋಗ್ತಾನೆ, ಎಣ್ಣೆ ಕುಡಿತಾನೆ ಸರ್. ಅದಕ್ಕೆ ಎಣ್ಣೆ ನಿಲ್ಲಿಸ್ಬೇಕು ಸರ್, ಏನಾದರೂ ಮಾಡಿ.
ಕುಡಿಬೇಡ ಅಂದ್ರೆ ಏನ್ ಹೇಳ್ತಾನೆ?
ಕುಡಿಬೇಡ ಅಂದ್ರೆ ನಮ್ಮನ್ನೇ ಒಯ್ಯಕ್ಕೆ ಬರ್ತಾನೆ ಸರ್ ಅವನು. ಸಾಲನೇ ಕೊಡ್ತಾರೆ ಸರ್ ಇವ್ರ ಅಂಗಡಿಯವರು. ದುಡ್ಡಿಲ್ಲ ಅಂದ್ರೆ ಸಾಲ ಕೊಡ್ತಾರೆ. ಕೆಲ್ಸಕ್ಕೆ ಹೋದಾಗ ಐನೂರು ಅಲ್ಲೇ ಹಿಡ್ಕೊಂಬಿಡ್ತಾರೆ ಸರ್. ಅಂಥ ಜನ ಈ ಊರಾಗೆ ಕೆಟ್ಟೋಗ್ಲಿ ಅಂತ ಕಾಯ್ಕೊಂಡಿದ್ದಾರೆ ಒಟ್ಟಿನಲ್ಲಿ ಅಂಗಡಿಯವರೆಲ್ಲನ. ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕುಡ್ದು ಎಷ್ಟೋ ಜನ ಸತ್ತ ಇದ್ದಾರೆ. ಇವನು ನಮ್ಮನ್ನು ಸಾಯಂಗಾಗ ಸಹ ಕುಡ್ದು ಕುಡ್ದು ಅವನಿಗೂ ಒಂದು ಮಗ ಆಗೈತೆ, ಹೆಂಡ್ತಿನೂ ಐತೆ. ಮನ್ಯಾಗ ನೆಮ್ಮದಿ ಕೊಡ್ತಾ ಇಲ್ಲ. ಮನೆ ಬಿಟ್ಟು ಹೋಗಂದ್ರೆ ಹೋಗ್ತಾ ಇಲ್ಲ ಅವ್ನು ಹಸಿಕ್ಕಿ. ನಾವು ಕಷ್ಟ ಬಿದ್ದು ತುಂಬ್ತಾ ಇದ್ದೀವಿ, ನಾನು ನನ್ನ ಗಂಡ ಸಹ ಮನೆ ನೆಮ್ಮದಿ ಕೊಡು. ನೋಡ್ರಿ ಸರ್, ಗಾಡಿ ಇಲ್ಲೇ ಐತೆ, ಹೊಸ ಗಾಡಿ. ನಾನು ಮಚ್ಚ ತಗೊಂಡು ಓಡಾಕೇನೆ ಸರ್, ಮಚ್ಚಿಡ್ಕೊಂಡು ಓಡಾಡ್ತಿದ್ದೆ ಸರ್ ರೋಡ್ ರೋಡ್ನಾಗೆಲ್ಲ. ಕೇಳ್ರಿ, ನಮ್ಮ ಅಕ್ಕಪಕ್ಕ ಮನೆಯವ್ರನ್ನೇ ಬಂದ ಸುಳ್ಳು ಹೇಳಲ್ಲ.
ಎಣ್ಣೆ ಮಾರೋದೇ ಪ್ರಾಬ್ಲಮ್ಮು.
ಯಾಕೆ?
ಯಾಕೆ ಹುಡುಗರೆಲ್ಲ ಕುಡ್ದು ಹತ್ತು ಹತ್ತತ್ತು ವರ್ಷ ಹುಡುಗರೆಲ್ಲ ಕುಡಿತಾ ಇದ್ದಾವೆ. ಅದಕ್ಕೆ ಒಬ್ಬೊಬ್ಬ ಮಕ್ಳಿರೋರು ಕುಡ್ದು ಕಳ್ಳೆಲ್ಲ ತೂತ್ ಬಿದ್ದು ಮೊನ್ನೆ ಒಂದು ಹುಡುಗ ಸತ್ತೋಗೇನೆ. ಅದಕ್ಕೆ ಊರು ಗ್ರಾಮದಾಗ ಮಾರೋದು ಬೇಡ ಅಂತ ನಾವು.
ಅಂದ್ರೆ ಹತ್ತ ಸ್ಕೂಲ್ ಹೋಗೋ ಮಕ್ಕಳು
ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಕುಡಿತಾರೆ ಸರ್ ನಮ್ಮ ಊರೊಳಗೆ. ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಹುಡುಗರೆಲ್ಲ ಕುಡಿತಾ ಇದ್ದಾವೆ. ಅದಕ್ಕೆ ಎಣ್ಣೆ ನಿಲ್ಲಿಸ್ಲಂತ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಈಗ ಇದ್ರ ಬಗ್ಗೆ ಯಾವಾಗಾದ್ರೂ ಕಂಪ್ಲೇಂಟ್ ಮಾಡಿದ್ರ?
ಮಾಡಿದ್ರೆ ಸರ್, ಅಲ್ಲಿ ಎರಡು ಸತಿ ಮಾಡ್ಯಾರ, ಯಾರು ನಿಲ್ಲಿಸಿಲ್ಲ.
ಯಾರ್ಯಾರು ಮಾರೋದು ಈಗ?
ಐದು ಅಂಗಡಿ ಮಾರ್ತಾರೆ ಸರ್. ರಾಮಲಿಂಗಪ್ಪರು, ಕೃಷ್ಣಪ್ಪರು, ಪುಟ್ಟರಂಗಣ್ಣರು, ಬಂಗಾರಪ್ಪ, ಇವರು ರಾಮಲಿಂಗಪ್ಪರು.
ಎಲ್ಲಿ ಮಾರೋದು ಅದು?
ಇಲ್ಲೇ ಊರೊಳಗೆ ಸರ್, ಮನೆ ಮನೆಯೊಳಗೆ, ಸಂಸಾರ ಮನೆಯೊಳಗೆ ಮಾರ್ತಾ ಇದ್ದಾರೆ ಅಷ್ಟೇ. ಇಲ್ಲೇ ಮಾರ್ತಾರೆ ಸರ್, ಹೊರಗಡೆ ಇಲ್ಲ, ನಮ್ಮೂರೊಳಗೆ ಮಾರ್ತಾ ಇದ್ದಾರೆ.
ಸಂಸಾರದ ಮನೆ ಇಪ್ಪತ್ತು ವರ್ಷದಟ್ಟಿ ಪಾಕೆಟ್ ಇದ್ದ ಕಾಲದಿಂದಲೇ ಎಣ್ಣೆ ಮಾರ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ತಗೊಂಡೋಗಿ ಗೌಡ್ಗಳೆಲ್ಲ ಕಲಾಕಿ ಎಣ್ಣೆ ಮಾರ್ಬೇಡಪ್ಪ, ಊರಿಗೆ ಒಳ್ಳೇದಾಗಲ್ಲ ಅಂತ ಹೇಳಿದ್ರು. ದೇವ್ರನ್ನ ಬಂದು ಕೈ ಎತ್ತಿ ತಿರ್ಗಾ ಮತ್ತೆ ಬಂದು ಎಣ್ಣೆ ಮಾರಿದ್ದಾರೆ ಇದೇ ಊರಾಗೆ. ನಾವು ಕಂಡು ಸಿಕ್ಕೇನೆ. ಅದಕ್ಕೆ ನಾವು ಮಾರಬೇಡ ಅಂತ ಪೊಲೀಸ್ನರಿಗೆಲ್ಲ ಹೇಳಿ ಅವಾಗ ಅಲ್ಲಿ ಇದೇ ಥರನೇ ಎಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿ ಮಾಡಿದ್ರೆ ಜೈಲಿಗೆ ಹೋಗಿ ಬಂದ್ರು ಸರ್. ಎರಡು ಸರಿ ಮಧುಗಿರಿ ಜೈಲಿಗೆಲ್ಲ ಹೋಗಿ ತಿಂಗಳಾನ್ಗಟ್ಲೆ ಇದ್ದು ಬಂದವರು. ದಯವಿಟ್ಟು ನಮಗೆ ಎಣ್ಣೆನ ನಿಲ್ಲಿಸ್ಬೇಕಂತ ನಿಮ್ಗೆ ಮನವಿ ಮಾಡ್ತಾಯಿದ್ದೀವಿ. ಇದನ್ನು ನಿಲ್ಲಿಸಬೇಕು. ನಮ್ಮೂರಾಗ ಎಣ್ಣೆ ಮಾರ್ಬಿಡ್ದು ಬೇರೆದವ್ರು ಏನನ್ನ ಮಾರ್ಕೊಂಡಿರ್ತಾರೆ, ತಿಂಡಿ ಐಟಮು, ಟೀ, ಬೋಂಡ್ ಅಂತ ಹಾಳು ಮಾಡೋರು ಏನೋ ಮಾಡ್ಕೊಂಡು ಜೀವನ ಮಾಡಿಸ್ತೀವಿ. ನಮ್ಮ ಮಕ್ಕಳು ಅವರು ಸಾಕ್ಯಂಬ್ಲಿ ಮಕ್ಕಳು ಬರೀ ನಾವು ಬೇಡ ಅಂಬ. ಇದರಿಂದ ಮಕ್ಕಳು ಹಾಳಾಗೋದಕ್ಕೆ ಬಿಡಲ್ಲ, ನಾವು ಬಿಡಲ್ಲ ಸರ್. ಇಲ್ಲೆಲ್ಲ ಮುಂದಕ್ಕಾಗಲಿ ಹೋಗಕ್ಕೆ ರೆಡಿ ಇದ್ದೀವಿ, ನಾವು ರೆಡಿ ಇದ್ವಿ. ಎಲ್ಲಿಗೆ ಬೇಕಾದ್ರೆ ಹೋಗಿ ಇದನ್ನು ತಡೆ ಹಿಡಿಯೋಕೆ ನಾವು ರೆಡಿ ಇದ್ದೀವಿ ಸರ್. ಇದೊಂದು ಸತ್ಯ ಹೇಳ್ತಿದ್ವಿ, ಗ್ಯಾರಂಟಿ ಮಾರ್ಕೊಡು ಸರ್ ನಮ್ಮೂರು.
ಈ ನಾವು ನಮ್ಮ ಮಕ್ಳನ್ನ ನಾವು ಸಾಕ್ಬೇಕಾ, ಅವ್ರು ನಮ್ಮನ್ನ ಸಾಕ್ಬೇಕಾ ಒಂದು ಗೊತ್ತಾಗ್ತಿಲ್ಲ ಸರ್. ನಾವು ದಿನ ಒಂದು ದಿನ ಮನೆ ಇಲ್ದಂಗೆ ನಾವು ಬಿಸ್ಲಾಗ ಹೋಗಿ ಕೂಲಿ ಮಾಡ್ತೀವಿ. ಬಂದು ಅವ್ರು ನಮ್ಮನ್ನ ಏನ್ ಸಾಕ್ತಾ ಇದಾರೆ ಅನ್ನೋದೇ ಗೊತ್ತಿಲ್ಲ. ಬರೋದು ಹೋಗೋದು ಕೂಲಿ ಮಾಡೋದು, ಆ ದುಡ್ಡು ತಂದು ಹೋಗಿ ಕುಡ್ದು ಬರೋದು.
ಅಂದ್ರೆ ನಿಮ್ ಕೂಲಿ
ನಾವು ಮಾಡೋ ಹಂಗೆ ನಾವು ಜೀವನ ಮಾಡಂಗೈತಿ. ನಾವು ಮಕ್ಳನ್ನೇ ಸಾಕನೆ, ಗಂಡನ್ನೇ ಸಾಕನೆ, ನಾವ್ ಯಾರು ನಿಲ್ಲಿಸ್ರಿ ಅಂತ ಹೋಗಿ ಕೇಳೋ ಹೊತ್ತಿಗೆ ನೀವು ಎಣ್ಣೆ ಕುಡ್ದೇನು ಮಕ್ಳು ಹಾಳಾಗಿಲ್ಲ, ನಿಮ್ಮ ಹೆಂಗಸ್ರು ಸವಾಸ ಮಾಡಿ ಹಾಳಾಗೋಗ್ಯಾರ ಅಂತ ಒಂದು ಅಂಗಡಿಯವ್ರು ಹೇಳ್ಯಾರ ಸರ್.
ನಿಲ್ಲಿಸ್ರಿ ಅಂದ್ರೆ ಏನ್
ನಾವು ಹೋಗಿ ಹಿಂಗೆ ಕೇಳೋ ಹೊತ್ತಿಗೆ
ಯಾಕೆ ನೀ ಹಿಂಗೆ ಯಾಕೆ ಹೇಳ್ತೀಯಪ್ಪ ಅಂತ ಅನ್ಬೇಕಾಯ್ತು.
ಕೇಳಿವಿ, ಕೇಳಿದ್ಕೆ ಈ ಮಾತು ಹಿಂಗೆ ಹೇಳಾರಿ, ಎಣ್ಣೆ ಕುಡ್ದೇನು ಕೆಟ್ಟಿಲ್ಲ, ನಿಮ್ಮಂಥ ಹೆಂಗಸ್ರು ಸವಾಸ ಮಾಡಿ ಕೆಟ್ಟವ್ರೆ ಅಂತ ಹೇಳ್ತಾರೆ ಸರ್. ಅಕ್ಕಪಕ್ಕದವ್ರು ಯಾವ ಊರವರು ಮಾಡ್ತಾ ಇಲ್ಲ, ನಮ್ಮೂರರೇ ಜಾಸ್ತಿ ಮಾಡ್ತಾ ಇರೋದು.
ಅಂದ್ರೆ ಈ ಕಡೆ ಗೌಡಗೆರೆ ಎಲ್ಲೂ ಮಾರ್ತಾ ಇಲ್ಲ.
ಗೋಡ್ಗೆರೆ, ಬೂತ್ಕಟ್ನಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ ಸರ್. ಬಂದ್ಕುಂಟೆ, ಗೋವಿಂದಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ, ನಮ್ಮೂರಲ್ಲಿ ಜಾಸ್ತಿ ಮಾರ್ತಿರೋದು.
ಅವರೆಲ್ಲ ಹಂಗಾರೆ ಇಲ್ಲಿಗೆ ಬರ್ಬೋದು ಅಂತ.
ಹಾಂ, ಇಲ್ಲೇ ಬರ್ತಾರೆ, ಸುತ್ತಮುತ್ತಲೂರರೆಲ್ಲ ಇಲ್ಲೇ ಬರ್ತಾರೆ ಸರ್. ಹ್ಞೂ.
ವಿಫಲರಾಗಿದ್ದಾರೆ. ಮದ್ಯ ಮಾರಾಟವನ್ನು ನಿಷೇಧ ಏನು ಅಕ್ರಮವಾಗಿ ಮಾರಾಟ ಮಾಡ್ತಾರೆ ಅದನ್ನು ತಡೆಯುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾವು ಅನೇಕ ಕಡೆ ಸಾರ್ವತ್ರಿಕವಾಗಿ ಶಿರಾದ ಎಲ್ಲ ಊರುಗಳು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ದಾರೆ, ನಿಷೇಧ ಮಾಡಿರಿ ಅಂತ ಹೇಳಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂದರೆ ಬಂದರೆ ಇಷ್ಟು ಲೀಟ್ರ್ ಮಿನಿಮಮ್ ಇಷ್ಟು ಲೀಟ್ರ್ ಮೇಲೆ ಇರಬೇಕು, ಅದನ್ನು ಹಿಡಿಯೋದಕ್ಕೆ ಅಂತಾರೆ. ಅವ್ರು ಬರೋದಕ್ಕೂ ಸಮೇತ ಅದು ಯಾರು ಮಾಹಿತಿ ಕೊಡ್ತಾರೋ ಅದಕ್ಕೆ ಮುಂಚೆನೇ ಅವ್ರ ಮಾಹಿತಿ ಹೋಗಿರ್ತೈತೆ, ಅವ್ರು ಅಡಾಪ್ಟ್ ಮಾಡಿ ಅವ್ರು ಕುಡಿಯೋಕೆ ತಂದು ಇಟ್ಕೊಂಡಿದ್ದಂತ ಒಂದೆರಡು ಪ್ಯಾಕೆಟ್ ಇಸ್ಕೊಂಡು ಇಟ್ಕೊಂಡಿರ್ತಾರೆ. ಆದ್ದರಿಂದ ದಯವಿಟ್ಟು ನೀವು ಈ ಸಂಬಂಧಪಟ್ಟ ಕೂಡಲೇ ಅಬಕಾರಿ ಇಲಾಖೆಯವರು ರವೀಂದ್ರ ಅವರು ಅಥವಾ ಇವಾಗ ಯಾರಿದ್ದೀರ ಅಧಿಕಾರಿಗಳು ಬಂದು ಕಗ್ಗಲಡ ಗ್ರಾಮದನ್ನು ವೀಕ್ಷಣೆ ಮಾಡಬೇಕು. ಯಾವ್ಯಾವ ಅಂಗಡಿಗಳು ಮಾರ್ತಾರೆ ಅಂತ ಇಲ್ಲಿ ಕೇಳಿದ್ರೆ ಬ ತಡಿಬೇಕು. ಮತ್ತು ಇನ್ನೂ ಒಂದು ಏನು ಹೇಳ್ತಂದ್ರೆ, ಇದು ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಇರೋದ್ರಿಂದ ತಾವರೆಕೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು ಪ್ರತಿ ತಿಂಗಳು ಎರಡನೇ ಭಾನುವಾರ ಸರ್ಕಾರದ ಆದೇಶ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಸ್ ಸಿ ಎಸ್ ಟಿ ಸಮುದಾಯದವರ ಕುಂದುಕೊರತೆ ಕೇಳಬೇಕನ್ನೋದು ಸರ್ಕಾರದ ಆದೇಶ. ಆದರೆ ಇಲ್ಲಿ ಬ ಬಂದಿಲ್ಲ. ಈ ಹಣ ನೀವು ಎಷ್ಟು ಹುಟ್ಟಿ ಎಷ್ಟು ವರ್ಷ ಆಗೈತೆ ಎಂದಾರು ಇಲ್ಲಿ ಪೊಲೀಸ್ನವ್ರು ಬಂದು ಕುಂದುಕೊರತೆ ಸಭೆ ಮಾಡಿದಾರಾ? ಮಾಡ್ಯಾರಾ?
ಇಲ್ಲ ಸರ್, ಮಾಡಿಲ್ಲ ಸರ್.
ನೋಡಿ, ಎಸ್ ಸಿ ಎಸ್ ಟಿ ಸಮುದಾಯಗಳು ಎಲ್ಲಿ ವಾಸ ಮಾಡ್ತಿದ್ರು ಅಲ್ಲೇ ಬಂದು ಇವ್ರ ಸಮಸ್ಯೆಗಳು ಏನಿದಾವೆ ಅಂತ ಏನು ಅಹವಾಲುಗಳನ್ನ ಕೇಳಬೇಕಾಯ್ತು. ತಾವರೆಕೆರೆ ಪೊಲೀ
ಹಾ, ಅವರೇನೆ.
ಒಂದು ನಿಮಿಷ, ತಾವರೆಕೆರೆ ಪೊಲೀಸ್ ಠಾಣೆಗಳು ಸಹ ಇಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇಲ್ಲಿ ಬಂದು ಇಲ್ಲಿ ಸಮಸ್ಯೆಗಳನ್ನ ಕೇಳಿದ್ರೆ ಇವ್ರು ದೂರ ಹೇಳ್ಕೊಳೋರು, ನಮ್ಮ ಸಮಸ್ಯೆ ಏನೈತೆ ಅಂತ ಹೇಳ್ಬಿಟ್ಟು ಅವಾಗ ನೀವು ಪರಿಹಾರ ಮಾಡೋದಕ್ಕೆ ಈಸಿ ಆಗೋದು. ನಾನು ಕಳೆದ ಬಾರಿ ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿ ಬರೋದ್ರಿಂದ ನಾನು ಭವಿತಾ ಮೇಡಮ್ ಅವರಿಗೆ ಕರೆ ಮಾಡಿ ಪರಿಶಿಷ್ಟ ಬ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಎರಡನೇ ಭಾನುವಾರ ಮಾಡ್ಬೇಕಂತ ಸರ್ಕಾರ ಆದೇಶ ಐತಂದ್ರು. ಅವರು ಠಾಣೆಗಳಲ್ಲೇ ಮಾಡೋರು. ಹೋದ್ ಸರಿ ಎಂಜಲಗೆರೆ ಗ್ರಾಮದಲ್ಲಿ ಮಾಡಿರೋ ಇದೇ ಸಮಸ್ಯೆ ಹೇಳಿದ್ರು. ಇದೇನು ಎಣ್ಣೆ ಮಾಡ್ತಿರೋದು ಬಹುತೇಕ ಹೆಣ್ಮಕ್ಳೆಲ್ಲ ಹೇಳಿದ್ರು ಎಣ್ಣೆ ಮರೋದು ನಿಲ್ಲಿಸ್ಬೇಕು, ಎಣ್ಣೆ ಮರೋದು ನಿಲ್ಲಿಸ್ಬೇಕಂದ್ರು. ಕೆಲವೊಂದು ಜನ ಅಲ್ಲೇ ಜಟಾಪಟಿ ಬಿದ್ರು, ನೀವು ಗಲಾಟೆ ಮಾಡ್ಕೊಬೇಡ್ರಮ್ಮ, ನಮಗೆ ಕಂಪ್ಲೇಂಟ್ ಕೊಡಿ, ನಾವು ಮುಫ್ತಿನಲ್ಲಿ ಬಂದು ನಿಲ್ಲಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ಈ ತಿಂಗಳು ನಿನ್ನೆ ದಿನ ಎರಡನೇ ಭಾನುವಾರ ಪ್ರತಿ ತಿಂಗಳು ಮಾಡಬೇಕಾಯಿತು, ಮಾಡಿಲ್ಲ. ಮುಂದಿನ ತಿಂಗಳಲ್ಲಿ ನಾನು ಪಟ್ನಾಯಕನಹಳ್ಳಿ ತಾವರೆಕೆರೆ ಪೊಲೀಸ್ ಠಾಣೆ ಅವರಿಗೆ ಅಧಿಕಾರಿಗಳು ಕರೆ ಮಾಡ್ತೀನಿ. ಮುಂದಿನ ತಿಂಗಳ ಎರಡನೇ ಭಾನುವಾರ ಇಲ್ಲಿ ಒಂದು ಸಭೆ ಮಾಡ್ಸೋಣ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಕುಂದುಕೊರತೆಗಳು ಸಭೆ ಮಾಡಿ ಪೊಲೀಸ್ನವರು ಬರ್ತಾರೆ, ಸಂಬಂಧಪಟ್ಟ ಅಬಕಾರಿ ಇಲಾಖೆಯವರು ಕರ್ಸೋಣ, ಎಲ್ಲರನ್ನೂ ಕರೆಸಿ ಇಲ್ಲಿ ಏನು ಅಕ್ರಮವಾಗಿ ಸಕ್ರಮ ಮದ್ಯನ ಅಕ್ರಮವಾಗಿ ಮಾರಾಟ ಮಾಡ್ತಾರೆ ಅದನ್ನು ನಿಷೇಧ ಮಾಡೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತೀನಿ. ನಾನು ನನ್ನ ಕೈಲಾದಷ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿ, ಇವಾಗ ಬೇಕಾದ್ರೆ ಒನ್ ಒನ್ ಟು ಕರೆ ಮಾಡ್ರಿ, ಇವಾಗಲೇ ಪೊಲೀಸ್ನವ್ರು ಕರ್ಸೋಣ, ಎಲ್ಲೆಲ್ಲಿ ಹೋಗೈತಂತ ಇಡ್ಸೋಣ ಹೋಗಿ ಇವಾಗಲೇ ಅಲ್ವಾ ಮಾಡೋಣ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ.
ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.